ಸಣ್ಣ ಕಿರಾಣಿ, ಅತಿ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವ್ಯಾಹತ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ ಸರ್ಕಾರ ಗಮನಕ್ಕೆ ಬಂದಿದೆ, ಬಂದಿರುತ್ತದೆ ಅಂತಾರೆ. ಇದು ಸಾಮಾನ್ಯವಾಗಿ ನೋಡ್ಕೊಂಡು ಬಂದಿದ್ದೀವಿ, ಎಲ್ಲಾ ಸದನದಲ್ಲಿ ಇದೊಂದು ಚರ್ಚೆ ಆಗಿದೆ. ನಂದು ಸರ್ಕಾರಕ್ಕೆ, ವಿಶೇಷ ಹಣಕಾಸು ಸಚಿವರಿಗೆ ನನ್ನೊಂದು suggestion, why not government think of supplying this liquor through Swiggy, Zomato, ಮನೆ ಬಾಗಿಲಿಗೆ ಸರಬರಾಜು ಮಾಡಿ. ಯಾಕೆ ಸಣ್ಣ ಸಣ್ಣ ಕಿರ್- ಕಿರಾಣಿ ಅಂಗಡಿನಲ್ಲಿ ನಿಮ್ ಇನ್ಕಮು ಜಾಸ್ತಿ ಆಗುತ್ತೆ, ಆ ಜನ ಅಲ್ಲಿ ಹೋಗಿ ಓಡಾಡ್ತಾರೆ. ಮನೆ ಬಾಗಿಲಿಗೆ ನಾವು ಸ- ಸರಬರಾಜು ಮಾಡ್ತೀವಿ, ಝೊಮ್ಯಾಟೊ, ಸ್ವಿಗ್ಗಿ, ಗಿಗ್ ವರ್ಕರ್ಸ್ ತಗೊಂಡು ಮಾಡ್ತೀವಿ ಅಂತ.
ಆಯ್ತು. ಆಯ್ತು, ಈಗ ಚರ್ಚೆ ಮಾಡ ಸಲಹೆ ಕೊಟ್ಟಿದ್ದೀರಿ.
ಮನೆ ಮನೆಗೆ ಇದು ಏನಿದು?
ಆಯ್ತು, ಸಲಹೆ ಕೊಟ್ಟಿದ್ದಾರೆ.
What is this? ನನ್ನ if my information is right, even ಈ ಗಿಗ್ ವರ್ಕರ್ಸು, ಈ ಏನು ನಮ್ಮ ಹೊಸ ಸಿಸ್ಟಮ್ ಬಂದಿದೆ, ಇದ್ರ ಮುಖಾಂತರ ಡ್ರಗ್ಸ್ ಕೂಡ ಸಪ್ಲೈ ಆಗ್ತಾ ಇದೆ.
ಆಯ್ತು, ಓಕೆ,
ಸರ್ಕಾರ ತನ್ನ ಹತಾಶೆನ, ತನ್ನ ಅಸಹಾಯಕತೆನ ತೋರಿಸಬಾರ್ದು.
ಆಯ್ತು, ಕ್ವಶನ್ ಅವರ್ ಕ್ವಶನ್ ಅವರ್ ನೀವು ಸೀನಿಯರ್ ಮೆಂಬರ್.
ಅಲ್ಲ ಸರ್, ಸಮಾಜ ಹಾಳ ಹೋಗ್ತಾ ಇದೆ, Society is getting spoiled, ಯುವ ಜನ ಹಾಳ ಹೋಗ್ತಾ ಇದ್ದಾರೆ.
ಆಯ್ತು, I understand, ನಿಮ್ಮ ವಿಚಾರ ಅರ್ಥ ಆಗ್ತದೆ. I agree. I ಒಂದು ಕ್ವಶನ್ ಹಾಕಿ ಉತ್ತರ ಕೊಡುವಾಗ ನೀವು ಕಾಲಿಂಗ್ ಅಟೆನ್ಷನ್ ಹಾಕಿ.
ಸೊ ಅದಕ್ಕೋಸ್ಕರ ಇದನ್ನ ನಾನು ಝೊಮ್ಯಾಟೊ, ಸ್ವಿಗ್ಗಿ ಯಾಕೆ ಹೇಳ್ದೆ ಅಂತಂದ್ರೆ ಚುಚ್ಚೋದು ಇದು ಸರಿ ಹೋಗೋದಿಲ್ಲ ಅಂತ.
ಸುರೇಶ್ ಕುಮಾರ್ ಅವರೇ,
ಅವರು ಅವ್ರು ಹೇಳ್ತಾರೆ ಕ್ರಮ ತಗೊಳ್ತೀವಿ, ಆಗಾಗ ಆಗ್ತೀವಿ.
ಆಯ್ತು, ಗೊತ್ತಾಯ್ತು ಈಗ.
ಇವ್ರು ಗೊತ್ತಾಗೋದಿಲ್ಲ ಅವ್ರಿಗೆ, ಪೊಲೀಸ್ ಅವ್ರಿಗೆ, ಎಕ್ಸೈಸ್ ಅವ್ರಿಗೆ ಯಾರು ಮಾಡ್ತಾರೆ ಅಂತ.
ಆಯ್ತು.